Choo Mantar. First of all, congratulation on your wonderful success. ಇಪ್ಪತ್ತೈದು ದಿನ ಅಷ್ಟು ಸುಲಭವಾಗಿ ಓಡಲ್ಲ. ಅಷ್ಟು ಚೆನ್ನಾಗಿ ಓಡಿದ್ರು ಇಷ್ಟು ಮಟ್ಟಕ್ಕೆ ಫಂಕ್ಷನ್ ಮಾಡಿ ಶೀಲ್ಡ್ ಎಲ್ಲ ಕೊಟ್ಟು ಇಡೀ ಟೀಮ್ಗೆ ಒಂದು ಪ್ರೋತ್ಸಾಹ ಕೊಡುವಂಥ ಕಾರ್ಯಕ್ರಮನ ಬಹು ಬಹ ಆ, ಬಹಳಷ್ಟು ಜನ ಮಾಡಲಿಕ್ಕೆ ಬಯಸಲ್ಲ, ಬಟ್ ನೀವು ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. ಶರಣ್ ಸರ್ಗೂ ನನಗೂ ಬಹಳ ಹಳೆ ನಂಟು, ಬಹಳ ಇಷ್ಟಪಡ್ತೀನಿ ಅವ್ರನ್ನ. ನನಗೆ ಅವ್ರ ಪರ್ಫಾರ್ಮೆನ್ಸ್ ಅಂದರೆ ತುಂಬ ಇಷ್ಟ. ಆಮೇಲೆ ಅವ್ರ ಡಬ್ಬಿಂಗ್ ಮಾತಾಡೋ ಸ್ಟೈಲ್ ಬಹಳ ಇಷ್ಟ, ಅವ್ರ ನಾಟಿನೆಸ್ ತುಂಬ ಇಷ್ಟ. ಅವ್ರ ಜೊತೆ ಎಲ್ಲ ನಾವು ಅವಾಗೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ and we had some great experience. ಇವತ್ತು ಅವರ ಮತ್ತೊಂದು ಸಿನಿಮಾ ಚೂಮಂತರ್ ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡಿ ಎಲ್ಲ ಕಡೆ ಬಹಳಷ್ಟು ಒಳ್ಳೆ ಪ್ರಶಂಸೆ ತಗೊಂಡಿರೋ ಈ ಸಿನಿಮಾ ನಿಮ್ಗೆ ಒಳ್ಳೇದಾಗಲಿ. ಅದಿತಿ ಪ್ರಭುದೇವರು ನನ್ನ dear friend, dear wife, <laughs> we are family friends. ಅಮ್ಮ, ನಿಮ್ಗೆ ಒಳ್ಳೇದಾಗಲಿ. Congratulations again. God bless the entire team, everybody. You all have done a wonderful job. ನಮ್ಮ ಮೇಘನವರು ಇದ್ದಾರೆ and she is a wonderful friend too. ಅಮ್ಮ, ನೀವು ನೀವು ಮಾಡಿದ್ದೀರಾ, ನಿಮಗೂ ಒಳ್ಳೇದಾಗಲಿ. And I wish you guys all the very best. ನಿರ್ಮಾಪಕರಿಗೆ ಒಳ್ಳೇದಾಗಲಿ. ಒಂದು ಇನ್ಸಿಡೆಂಟ್ ಹೇಳಬೇಕು. ಈ ಫಿಲಮ್ ರಿಲೀಸ್ ಆಗ ರಿಲೀಸ್ ಆದಾಗ ತರುಣ್, ಆ, ನಮಗೆ ಯಾರೋ ಒಬ್ರು ವೀಕೆಂಡ್ ಫೋನ್ ಮಾಡಿದ್ರು, ಅಣ್ಣ ನನಗೆ ಟಿಕೆಟ್ ಬೇಕು ಚೂಮಂತರ್ಗೆ ಅಂತ. ಯಾಕ್ರೋ ಅಂದರೆ ಫುಲ್ ಆಗಿದೆ ಎಲ್ಲ ಕಡೆ, ಟಿಕೆಟ್ ಇಲ್ಲ ಅಂದರು. ನಾನು ಹೇಳಿದೆ ನಿಮಗೆ ಟಿಕೆಟ್ ಕೊಡ್ಸಲ್ಲ, ಟಿಕೆಟ್ ಸಿಕ್ಕಿದಾಗ ನೆಕ್ಸ್ಟ್ ಟೈಮ್ ತಗೊಳ್ಳಿ ಅಂತ. Because ಈ ಥರ ಒಂದು ನ್ಯೂಸ್ಗಳನ್ನ ಒಂದು ಒಳ್ಳೆ ಪಿಕ್ಚರ್ ಹಿಟ್ ಆದಾಗ ಟಿಕೆಟ್ ಸಿಗಲ್ಲ ಅಂತ ಮಾತುಕತೆ ಆಗೋದು ಬಹಳ ಕಮ್ಮಿ. ಬಟ್ ಈ ಪಿಕ್ಚರ್ಗೆ ಅದು ಸಿಗ್ತಲ್ಲ, ನನಗೆ ಬಹಳ ಖುಷಿ ಆಗ್ತಿದೆ. ತರುಣಜಿ ತರುಣ್ಜಿ ನಿಮ್ಗೆ ಒಳ್ಳೇದಾಗಲಿ. And I wish you guys all the very best. Keep up the good work. ಇದು ಬರೀ ಶುರು. ಸುಧೀಂದ್ರ ವೆಂಕಟೇಶ್ ಅವರು ಹೇಳಿದ ಹಾಗೆ ಇದು ಟ್ವೆಂಟಿ ಫೈವ್ ಡೇಸ್ ಆಗಿ ಶುರು ಮಾಡಿಕೊಡಿದ್ದಾರೆ ಶರಣ್ ಸರ್. ಬರೋ ಎಲ್ಲ ಸಿನಿಮಾಗಳು ಹೀಗೆ ಇಪ್ಪತ್ತೈದು, ಐವತ್ತು, ನೂರು ದಿನ ಓಡಲಿ, ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಮತ್ತೊಮ್ಮೆ ನಿಮಗೆಲ್ರಿಗೂ all the very best wishes. Good luck you all. Thank you so much. Take care.